Hello everybody, welcome to my channel. ಇವತ್ತು ವೈಫೈ ಬಗ್ಗೆ ತಿಳಿಸ್ತಾ ಇದ್ದೀನಿ. ನಾನು ವೈಫೈ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ಮಾಡೋದಕ್ಕೆ ಮೊಬೈಲ್ ಇರಬೇಕು. ಮೊಬೈಲ್ ಇದ್ದರೂ ಇಂಟರ್ನೆಟ್ ಇರಬೇಕು. ಇಂಟರ್ನೆಟ್ಟು ನಾವು ಎಷ್ಟು ಹಾಕ್ಸಿರುವೆ, 300 400 ಕೊಟ್ಟು ಹಾಕ್ಸಿರು ಆಗಲ್ಲ, 800 ಕೊಟ್ಟು ಹಾಕ್ಸಿರುವೆ ಅವರು 60-70 GB ಕೊಟ್ಟರು ತಿಂಗಳಿಗೆ ನಮಗೆ ಸಾಕಾಗೋದಿಲ್ಲ. ಅದಕ್ಕೋಸ್ಕರ ಈ ಯೂಟ್ಯೂಬ್ ಮಾಡೋರ್ಗೆ ಎಷ್ಟಿದ್ದರೂ ನೆಟ್ಟು ಸಾಕಾಗಲ್ಲ. ಅದಕ್ಕೋಸ್ಕರ ನಾವು ಈ ವೈಫೈ ಹಾಕ್ಸಿದ್ರೆ ನೆಟ್ಟಿಂದು ನಮಗೆ ಚೆನ್ನಾಗಿ ವರ್ಕ್ ಆಗುತ್ತೆ. ಈಗ ನಾನು 6 ತಿಂಗಳಿಂದ ಸುಮ್ಮನೆ ಇದ್ದು ಇವಾಗ ಹಾಕಿಸ್ತಾ ಇದ್ದೀನಿ. 6 ತಿಂಗಳಿಂದ ಮೊದಲೇ ಹಾಕಿಸ್ಬೇಕಾಯಿತ್ತು. ಮೊದಲೇ ಹಾಕ್ಸಿದ್ರೆ ಇನ್ನೂ ಅನುಕೂಲ ಆಗೋದು. ಈಗ 6 ತಿಂಗಳಾದಮೇಲೆ ಸ್ವಲ್ಪ ಬುದ್ಧಿ ಬಂದಿದೆ, ಯೂಟ್ಯೂಬ್ ಏನು ಎತ್ತ ಅಂತ, ಹೇಗೆ ಅಂತ. ಇದಕ್ಕೆ ನೆಟ್ ಇಲ್ದೇ ಆಗಲ್ಲ. ಅದಕ್ಕೆ ಇವಾಗ ಹಾಕಿಸ್ದೆ. ಈಗ ವೈಫೈ ಹಾಕಿಸ್ದೆ. ಅದನ್ನೇ ವೈಫೈ ಹಾಕಿಸ್ಕೊಂಡಿದ್ದಕ್ಕೆ ಅದನ್ನೇ ನಿಮಗೂ ತಿಳಿಸೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯೂಟ್ಯೂಬು ಸಾಕಷ್ಟು ವರ್ಕು ಯೂಟ್ಯೂಬ್ನಲ್ಲಿ ಮಾಡಬಹುದು. ವೈಫೈ ಇದ್ದರೆ ಎಷ್ಟು ಬೇಕಾದ್ರೂ ನೆಟ್ಟು 1000 GB ತನಕ ನೆಟ್ಟಿರುತ್ತೆ, ಅದನ್ನು ಉಪಯೋಗಿಸ್ಕೋಬಹುದು. ಆದರೆ ವರ್ಕ್ ಮಾಡ್ಬೋದು, ನೋಡ್ಬೋದು, ಬೇರೆಯವ್ರ ಲೈವ್ ನೋಡ್ಬೋದು, ಬೇರೆಯವ್ರ ಲೈವ್ಗಳು ಎಷ್ಟು ಬೇಕಾದ್ರೂ ನೋಡ್ಬೋದು, ವಿಡಿಯೋ ಎಷ್ಟು ಬೇಕಾದರೂ ನೋಡ್ಬೋದು. ಇಷ್ಟೇ ಲಿಮಿಟಲ್ಲಿ ಇಷ್ಟೇ ಇದರಲ್ಲಿ ಮಾಡಬೇಕು ಅಂತ ಇಲ್ಲ. ನೆಟ್ಟು ಎಲ್ಲ ಸಾಕಷ್ಟು ನೆಟ್ಟಿರುತ್ತೆ. ಅದನ್ನು ಅನ್ಲಿಮಿಟೆಡಾಗಿ ನಾವು ಉಪಯೋಗಿಸ್ಬೋದು. ಎಷ್ಟು ವಿಡಿಯೋನು ಬೇಕಾದ್ರೂ ಲೈವು ವಿಡಿಯೋ ನಾವು ಲೈವ್ ಮಾಡ್ಬೋದು ಕೂತ್ಕೊಂಡು. ಆದ್ದರಿಂದ ನೆಟ್ಟು ಬೇಕು ಅಂದರೆ ವೈಫೈ ಹಾಕಿಸ್ಕೋಬೇಕು. ಮತ್ತು ಫಸ್ಟು ಇದಕ್ಕೆ 2500 ಕಟ್ಟಬೇಕು. 2500 ಕಟ್ಟಬೇಕು. ಏರ್ಟೆಲ್ ಆಫೀಸ್ನಲ್ಲಿ ಹೋಗಿ ಕೇಳಿದರೆ ಹೇಳ್ತಾರೆ. ಅವರೇ ಬಂದು ಹಾಕ್ಕೊಡ್ತಾರೆ. ಅವರೇ ಬಂದು ಇಬ್ಬರು ಬಂದು ಬಾಕ್ಸ್ ಒಂಥರ ಬಾಕ್ಸ್ ಬರುತ್ತೆ, ಆ ಬಾಕ್ಸ್ನ ಇಟ್ಟು ಸೆಟ್ ಮಾಡಿ ಹೋಗ್ತಾರೆ. ಕೇಬಲ್ ಸೆಟ್ ಮಾಡ್ದಂಗೆ ಸ್ವಲ್ಪ ಎತ್ತರಕ್ಕೆ ವೈರು ಎಳಿಸ್ತಾ ಇದಕ್ಕೆ ಆಂಟೆನಾ, TV antenna ಇರುತ್ತಲ್ಲ, ಅಲ್ಲೇ ಹಾಕಿಸ್ಬೋದು.
ಎತ್ತರಕ್ಕೆ ಹಾಕ್ಸಿದ್ರೆ ಒಳ್ಳೆಯದು. 2,500 ಕಟ್ಟಬೇಕು. ಏರ್ಟೆಲ್ ಆಫೀಸ್ನಲ್ಲೇ ಕೇಳಬೇಕು. ಮೊಬೈಲ್ ಅಂಗಡಿಗಳವರು ಹಾಕ್ತಾರೆ. ಮೊಬೈಲ್ ಅಂಗಡಿಗಳವರು ಅವ್ರನ್ನೂ ಕೇಳಿದ್ರೆ ಅವರು ಹಾಕ್ಕೊಡ್ತಾರೆ. ಮತ್ತು ಇದು ತಿಂಗಳು ತಿಂಗಳು ರೀಚಾರ್ಜು ಮತ್ತೆ ಮಾಡಿಸ್ಬೇಕಾಗುತ್ತೆ. 900 ರೂಪಾಯಿ ಬರುತ್ತೆ ರೀಚಾರ್ಜು. ರೀಚಾರ್ಜ್ 900 ರೂಪಾಯಿ ಬರುತ್ತೆ. ರೀಚಾರ್ಜ್ ಮಾಡಿಸ್ತಾ ಇರಬೇಕು. ನಾವು ಇದಕ್ಕೂ ಮೊಬೈಲ್ಗೂ ಕಟ್ಟೇ ಕಟ್ತೀವಲ್ಲ, ಅದೇ ಥರ ರೀಚಾರ್ಜ್ ಮಾಡಿಸ್ಕೋಬೇಕು. ಅಂದರೆ ಅನ್ಲಿಮಿಟೆಡ್ ಅಷ್ಟೇ, ಅನ್ಲಿಮಿಟೆಡ್ ಇಂಟರ್ನೆಟ್, ಅನ್ಲಿಮಿಟೆಡ್. ಅದೇ 1000 GB ಎಷ್ಟು ಬೇಕಾದ್ರೂ ಉಪಯೋಗಿಸ್ಕೋಬೋದು. 3 ತಿಂಗಳು ಕೆಲವು ಮಾಡಿಸೋರು ಕೆಲವು 3 ತಿಂಗಳು ಫ್ರೀ ಕೊಡ್ತಾರೆ, ಕೆಲವರು ಕೊಡಲ್ಲ. ಅದನ್ನ ಆಫರ್ ಇದ್ದಂಗೆ ವಿಚಾರಿಸ್ಕೋಬೇಕು. ಆಫರ್ ಇದ್ದರೆ ಕೊಡ್ತಾರೆ, ಆಫರ್ ಇಲ್ಲದೆ ಹೋದರೆ ಫ್ರೀ ಇಲ್ಲ 3 ತಿಂಗಳು, ಇಲ್ಲದೆ ಹೋದರೆ ಫ್ರೀ ಇರುತ್ತೆ. ವೈಫೈ ಕರೆಂಟ್ ಹೋದರೂ, ಕರೆಂಟ್ ಹೋದರೆ ಮಾತ್ರ ಬರಲ್ಲ ಇದು. ಕರೆಂಟ್ ಇದ್ದಾಗ ಮಾತ್ರ ಬರೋದು ವೈಫೈ. ನೀವು ಕರೆಂಟ್ ಎಷ್ಟೊತ್ತಿರುತ್ತೋ ಅಷ್ಟೊತ್ತು ವೈಫೈ ಬರುತ್ತೆ. ಆಮೇಲೆ ಇದರಲ್ಲಿ TV ನೋಡ್ಬೋದು, ಇದರಲ್ಲಿ TV ನೋಡ್ಬೋದು. ಆಮೇಲೆ ಟಿವಿಗೂ ಇದೇ ಕರೆನ್ಸಿ ಆಗುತ್ತೆ. ಇನ್ನೇನು ಮತ್ತೆ ಕರೆನ್ಸಿ ಹಾಕ್ಸೋಕ್ಕೋಜಿಲ್ಲ. ವೈಫೈ ಇದ್ದರೆ ಟಿವಿಗೂ ಬರುತ್ತೆ. ಮನೆ ಕರೆಂಟ್ ಬರೋಲ್ಲ, TV current ಬರುತ್ತೆ, ಇಂಟರ್ನೆಟ್ ಬರುತ್ತೆ. ಆಮೇಲೆ ಎಷ್ಟು ಮೊಬೈಲು, ಕಂಪ್ಯೂಟರು ಎಲ್ಲದಕ್ಕೂ ಉಪಯೋಗಿಸ್ಕೋಬೋದು. ಒಂದೇ ಒಂದೇ ಇದನ್ನು ಎಲ್ಲ ಮೊಬೈಲು, ಕಂಪ್ಯೂಟರು ಎಲ್ಲದಕ್ಕೂ ಉಪಯೋಗಿಸ್ಬೋದು. ಒಂದೇ ರೀಚಾರ್ಜು 900 ರೂಪಾಯಿ ರೀಚಾರ್ಜ್ ಮಾಡಿಸಿದ್ರೆ ಕಂಪ್ಯೂಟರು, ಆಮೇಲೆ ಮೊಬೈಲು, TV ಮೂರಕ್ಕೂ ಆಗುತ್ತೆ. ಒಂದು ಪಾಸ್ವರ್ಡ್ ಕೊಡ್ತಾರೆ, ಆ ಪಾಸ್ವರ್ಡನ್ನ ಜೋಪಾನಾಗಿ ಇಟ್ಕೋಬೇಕು. ಪಾಸ್ವರ್ಡ್ ಕೊಡ್ತಾರೆ, ಜೋಪಾನಾಗಿ ಇಟ್ಕೋಬೇಕು. ನಾವು ಯಾವ ರೂಮ್ನಲ್ಲಿ ವರ್ಕ್ ಮಾಡ್ತೀವೋ ಆ ರೂಮ್ ಹತ್ತಿರ ಒಂದು ಗೋಡೆ ಗೋಡೆ ಡಿಸ್ಟೆನ್ಸ್ ಇರುತ್ತೆ. ಗೋಡೆ ಆಗ್ತಿದ್ದಂಗೆ ಅದು ಕಮ್ಮಿ ಆಗುತ್ತೆ ಅದ್ರ ಪವರು. ಆದ್ದರಿಂದ ನಾವು ಯಾವ ರೂಮ್ನಲ್ಲಿ ಎಲ್ಲಿ ಹತ್ತಿರದಲ್ಲೂ ಇದು ಮಾಡ್ತೀವೋ ಅಲ್ಲೇ ಹತ್ತಿರದಲ್ಲಿ ಹತ್ತಿರದ ಡಿಸ್ಟೆನ್ಸ್ನಲ್ಲೇ ಬಾಕ್ಸ್ ಇಟ್ಕೋಬೇಕು. ಯಾವ ರೂಮ್ನಲ್ಲಿ ವರ್ಕ್ ಮಾಡ್ತೀವೋ ಅಲ್ಲಿಗೆ ಇಟ್ಕೋಬೇಕು ಜಾಸ್ತಿ. ಆಮೇಲೆ ಅಲ್ಲೇ ಬಾಕ್ಸ್ ಇಟ್ಕೊಂಡ್ರೆ ಒಳ್ಳೆಯದು.
ವೈಫೈ ಹಾಕ್ಸೋದು, ಲೈವ್ ಮಾಡೋದು ಎಲ್ಲ ಮೊದಲು, ಅದೇ ವೈಫೈ ಹಾಕ್ಸೋದು, ಲೈವ್ ಮಾಡೋದು ಎಲ್ಲ ಮೊದಲಿಂದನೇ ಮಾಡಿದರೆ ಯೂಟ್ಯೂಬ್ಗೆ ಒಳ್ಳೆಯದು, ವಾಚ್ ಅವರ್ಗೆ ಒಳ್ಳೆಯದು. ವಾಚ್ ಅವರ್ಗೆ ತುಂಬ ಹೆಲ್ಪ್ ಆಗುತ್ತೆ ಲೈವ್ ಮಾಡೋದ್ರಿಂದ. ಈ ವೈಫೈ ಹಾಕಿಸ್ಕೊಂಬಿಟ್ರೆ ಮೊದಲಿಂದನೇ ಇದಾಗುತ್ತೆ. ನಾವು ಎಲ್ಲ ಅಯ್ಯೋ ಏನೋ ನಮಗೇನು ಗೊತ್ತಿರಲ್ಲ, ಏನು ವಾಚ್ ಅವರ್ ಎಷ್ಟು ಎಷ್ಟು ಕರ ಮಾಡ್ಕೊಬೋದೇನೋ ಮಾಡೋಣ ಅಂತ ಇರ್ತೀವಿ. ಆದರೆ ಒಂದು ವರ್ಷದೊಳಗೆ ಮಾಡಬೇಕು ವಾಚ್ ಅವರು ಇದು ಎಲ್ಲ ಒಂದು ವರ್ಷದೊಳಗೆ ಮಾಡಬೇಕಾದ್ರಿಂದ ನಾವು ಮೊದಲೇ ಎಲ್ಲ ಸೆಟ್ಟಿಂಗ್ ಮಾಡಿಕೊಂಡು ಆಮೇಲೆ ಅಕೌಂಟ್ ಮಾಡ್ಕೋಬೇಕು. ಹಂಗಾದರೆ ಯೂಟ್ಯೂಬ್ನಲ್ಲಿ ಯೂಸ್ ಆಗುತ್ತೆ. ಒಂದೆರಡು ತಿಂಗಳು ಪ್ರಾಕ್ಟೀಸು ಮಾಡಿಬಿಡ್ಬೇಕು ಎಲ್ಲ ವಿಡಿಯೋ ಮಾಡೋದು, ಇದು ಮಾಡೋದು ಎಲ್ಲ ಒಂದೆರಡು ತಿಂಗಳು ಪ್ರಾಕ್ಟೀಸ್ ಮಾಡ್ಕೊಂಡು ಎರಡೆರಡು ಆಮೇಲೆ ನಾವು ಅಕೌಂಟ್ ಮಾಡ್ಕೊಂಡ್ರೆ ಆವಾಗ ನಮಗೆಲ್ಲ ಚೆನ್ನಾಗಿ ಅನುಕೂಲ ಆಗುತ್ತೆ. ನೋಡಿರಿ, ವೈಫೈ ಅಂತೂ ತುಂಬ ಅನುಕೂಲ. ವೈಫೈ ಏರ್ಟೆಲ್ ವೈಫೈವು, BSNL ಯಾವುದ್ಯಾವುದೋ ಹಾಕ್ತಾರೆ. ನಾವು ಏರ್ಟೆಲ್ ಹಾಕ್ಸಿದ್ದೀವಿ. ನಮಗೆ ಏರ್ಟೆಲ್ ಬೇಕಾಗಿರೋದು ಏರ್ಟೆಲ್ ಹಾಕ್ಸಿ. ಏರ್ಟೆಲು ನಮಗೆ ಮೊಬೈಲು ಯಾವುದು ಇದಿರುತ್ತೋ. ನೋಡಿ, ವಿಡಿಯೋ ಮಾಡಿದ್ದೀನಿ ನಿಮಗೋಸ್ಕರ. ಪೂರ್ತ ನೋಡಿ, ಪೂರ್ತ ನೋಡಿ. ತೀರಾ ಕಮ್ಮಿ ಬರುತ್ತೆ ವಾಚ್ ಅವರ್ ವಿಡಿಯೋಗಳಲ್ಲಿ. ಪೂರ್ತ ನೋಡಿದರೆ ಒಂದು ಇದು ಬರುತ್ತೆ, ವಾಚ್ ಅವರ್ ಬರುತ್ತೆ. Thank you everybody. ಪೂರ್ತ ನೋಡ್ತೀರಲ್ಲ, ವಾಚ್ ಅವರ್ ಕೊಡ್ತೀರಾ?